ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನ ಸೆಳೆವ ಸೌಮ್ಯ ಲಹರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನ ಸೆಳೆವ ಸೌಮ್ಯ ಲಹರಿ. ಆಧಾರ ಮಾಧವನೇ ರಾಧೆಯ ಹೃದಯಕ್ಕೆ, ಆಧಾರ ಮಾಧವನೇ ರಾಧೆಯ ಹೃದಯಕ್ಕೆ, ಸದಾ ಆನಂದಮಯ ಭವ್ಯ ಝರಿ, ಸದಾ ಆನಂದಮಯ ಭವ್ಯ ಝರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ. ಕೊಳಲನಾದದಲ್ಲಿ ತಲ್ಲಿನಳಾದಳು ರಾಧೆ, ಬಳಿ ಬಂದು ಮರೆತಳು ತನ್ನೆಲ್ಲ ಬಾಧೆ. ಕೊಳಲನಾದದಲ್ಲಿ ತಲ್ಲಿನಳಾದಳು ರಾಧೆ, ಬಳಿ ಬಂದು ಮರೆತಳು ತನ್ನೆಲ್ಲ ಬಾಧೆ. ಅಳಿಯದ ಆನಂದ ಸುದಯ ಶ್ರೀಪಾದದಲ್ಲಿ ನಳಿನಾಕ್ಷಿ ಹೃದಯವನು ಇಟ್ಟಳ ರಾಧೆ. ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನ ಸೆಳೆವ ಸೌಮ್ಯ ಲಹರಿ. ಒಂದೇ ದೇಹದ ಎರಡು ಜೀವಿಗಳು ತಾವಾಗಿ, ಒಂದೇ ವನಮಾಲೆಯಲ್ಲಿ ಬಂಧಿತರಾಗಿ. ಒಂದೇ ದೇಹದ ಎರಡು ಜೀವಿಗಳು ತಾವಾಗಿ, ಒಂದೇ ವನಮಾಲೆಯಲ್ಲಿ ಬಂಧಿತರಾಗಿ, ಒಂದೇ ಉಯ್ಯಾಲೆಯಲ್ಲಿ ತೂಗುತ್ತ ಹಿತವಾಗಿ, ಒಂದೇ ಹಾಡನು ಹಾಡುತ್ತ ಮೃದುವಾಗಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನ ಸೆಳೆವ ಸೌಮ್ಯ ಲಹರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ. ಕಣ್ಣ ನೋಟದಲೆ ಸಂತೃಪ್ತಳಾದಳು ರಾಧೆ, ಸಣ್ಣಗೆ ನಡುಗಿದಳು ಹಿರಿ ಸ್ಪರ್ಶದ ಸುಧೆ. ಕಣ್ಣ ನೋಟದಲೆ ಸಂತೃಪ್ತಳಾದಳು ರಾಧೆ, ಸಣ್ಣಗೆ ನಡುಗಿದಳು ಹಿರಿ ಸ್ಪರ್ಶದ ಸುಧೆ. ಹೆಣ್ಣಿಗೆ ಸಹಜ ನಾಚಿಕೆಯಲಿ ಕೆಂಪಾಗುತ್ತ, ಹೆಣ್ಣಿಗೆ ಸಹಜ ನಾಚಿಕೆಯಲಿ ಕೆಂಪಾಗುತ್ತ, ಮಣ್ಣು ಕೆದರುತ್ತ ತಲೆ ತಗ್ಗಿಸುತ್ತ, ಮಣ್ಣು ಕೆದರುತ್ತ ತಲೆ ತಗ್ಗಿಸುತ್ತ. ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನವ ಸೆಳೆವ ಸೌಮ್ಯ ಲಹರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ.
ಮಾಧವನು ಎತ್ತಿದನು ಭಕ್ತೆಯ ಮೊಗವನ್ನು, ನಿಧಾನದಿ ನುಡಿದನು ಮನದ ಪ್ರೇಮವನು. ಮಾಧವನು ಎತ್ತಿದನು ಭಕ್ತೆಯ ಮೊಗವನ್ನು, ನಿಧಾನದಿ ನುಡಿದನು ಮನದ ಪ್ರೇಮವನು. ಸಾಧಾರಣವಲ್ಲದವಳು ನೀನೆಂದ, ಸಾಧಾರಣವದಲ್ ಸಾಧಾರಣವಲ್ಲದವಳು ನೀನೆಂದನು. ಸದಾ ಹೃದಯ ಕಮಲದಿ ನಿಲ್ಲೆಂದನು, ಸದಾ ಹೃದಯ ಕಮಲದಿ ನಿಲ್ಲೆಂದನು. ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನವ ಸೆಳೆವ ಸೌಮ್ಯ ಲಹರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ. ಸಿರಿಹರಿಯ ಚಂದದ ಕೃಷ್ಣ ಲೀಲೆಯಲಿ ಪರಿಪೂರ್ಣ ಶೃಂಗಾರ ಭಾವದಲ್ಲಿ, ಸಿರಿಹರಿಯ ಚಂದದ ಕೃಷ್ಣ ಲೀಲೆಯಲಿ ಪರಿಪೂರ್ಣ ಶೃಂಗಾರ ಭಾವದಲ್ಲಿ, ಪರಮಾತ್ಮ ತನ್ನ ಒಡತಿ ರಾಧೆಯಲ್ಲಿ, ಪರಮಾತ್ಮ ತನ್ನ ಒಡತಿ ರಾಧೆಯಲ್ಲಿ ಬೆರೆತು ತೋರಿದನು ಪ್ರೀತಿಯ ಕರುಣದಲ್ಲಿ, ಬೆರೆತು ತೋರಿದನು ಪ್ರೀತಿಯ ಕರುಣದಲ್ಲಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನವ ಸೆಳೆವ ಸೌಮ್ಯ ಲಹರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ. ಆಧಾರ ಮಾಧವನೇ ರಾಧೆಯ ಹೃದಯಕ್ಕೆ, ಆಧಾರ ಮಾಧವನೇ ರಾಧೆಯ ಹೃದಯಕ್ಕೆ, ಸದಾ ಆನಂದಮಯ ಭವ್ಯ ಝರಿ, ಸದಾ ಆನಂದಮಯ ಭವ್ಯ ಝರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ, ರಾಧಾ ಮಾಧವರ ಪ್ರೇಮ ಕಾದಂಬರಿ, ಸದಾ ಹೃನ್ಮನವ ಸೆಳೆವ ಸೌಮ್ಯ ಲಹರಿ. ರಾಧಾ ಮಾಧವರ ಪ್ರೇಮ ಕಾದಂಬರಿ.